ಎಸ್, ಮೂಡ್ ಆಫ್ ಕರ್ನಾಟಕ 2025ರ ಸರ್ವೆ ಬೆಂಗಳೂರಿನ 28 ಕ್ಷೇತ್ರಗಳಲ್ಲಿ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ 2025ರ ಈ ಸಂದರ್ಭದಲ್ಲಿ ಜನಾಭಿಪ್ರಾಯ ಹೇಗಿದೆ? ಗೆದ್ದಂತಹ ಶಾಸಕರು ಮುಂದುವರಿತಾರಾ ಅಥವಾ ಶಾಸಕರ ವಿರುದ್ಧ ಈಗಾಗಲೇ ಆಡಳಿತ ವಿರೋಧಿ ಅಲೆ ಎದ್ದಿದೆಯಾ? ಇನ್ನು ಮುಂದೆ ರಾಜಕೀಯ ನಾಯಕರುಗಳು ಯಾವ ರೀತಿಯಾದಂತಹ ಸ್ಟ್ರಾಟಜಿ ಮಾಡಬೇಕು ಅನ್ನೋದಕ್ಕೆ ಇವತ್ತಿನ ಮೂಡ್ ಆಫ್ ಕರ್ನಾಟಕ ಒಂದು ದಿಕ್ಸೂಚಿ. ಹಾಗಾದ್ರೆ ಮೂಡ್ ಆಫ್ ಕರ್ನಾಟಕ 2025 ಸರ್ವೆಯ ನೆಕ್ಸ್ಟ್ ವಿಧಾನಸಭಾ ಕ್ಷೇತ್ರ ಆಗಲೇ ಹೇಳ್ತಾ ಇದ್ದೆ, ಅಡಿಗಡಿಗೂ ಪಬ್ಬು, 100 ಮೀಟರ್ಗೊಂದು ಪಬ್ಬು, 150 ಪಬ್ಗಳಿದಾವಂತಪ್ಪ. ಬಾ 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 ಬಾ. Bagmane tech park, greater Indiranagar, DRDO ಇರುವಂತಹ SC ಮೀಸಲು ಕ್ಷೇತ್ರ CV Raman ವಿಧಾನಸಭಾ ಕ್ಷೇತ್ರ, CV Raman ನಗರ ವಿಧಾನಸಭಾ ಕ್ಷೇತ್ರ 2023ರ ಚುನಾವಣಾ ಫಲಿತಾಂಶ ಏನಾಗಿತ್ತು ಬನ್ನಿ ನೋಡೋಣ.
ಹ್ಮ್ DRDO. S Raghu BJP ಅಭ್ಯರ್ಥಿ, ಶಾಸಕರಾಗಿದ್ರು, ಸೋತಿಲ್ಲ ಎಸ್ ರಘು ಕೂಡ. ಸೊ 2023ರಲ್ಲೂ ಕೂಡ 69,000 ಮತವನ್ನು ಪಡ್ಕೊಂಡಿದ್ರು. ಕಾಂಗ್ರೆಸ್ ಅಭ್ಯರ್ಥಿ ಆನಂದ್ ಕುಮಾರ್ 52,000 ಮತವನ್ನು ಪಡ್ಕೊಂಡಿದ್ರು. ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ತುಂಬಾ ಗೊಂದಲ ಇತ್ತು, ಯಾರು ಟಿಕೆಟ್ ಕೊಡಬೇಕು ಅಂತ. ಕೊನೆ ಕ್ಷಣದಲ್ಲಿ ಆನಂದ್ ಕುಮಾರ್ ಕೊಟ್ಟರು, 52,000 ಮತವನ್ನು ಪಡ್ಕೊಂಡ್ರು. ಎಸ್ ರಘು 69,000 ಮತವನ್ನು ಪಡ್ಕೊಂಡ್ರು. ವಿಶೇಷವಾಗಿ AAP ದೊಡ್ಡ ಮಟ್ಟದಲ್ಲಿ ಕ್ಯಾಂಪೇನ್ ಮಾಡ್ತು 2023ರಲ್ಲಿ. CV ರಾಮನಗರದಲ್ಲಿ ದಾಸರಿ ಅವರು AAPಯ ಅಧ್ಯಕ್ಷರಾಗಿದ್ದರು ಬೆಂಗಳೂರು ಘಟಕಕ್ಕೆ. ಸೊ ಅವರು
ತುಂಬಾ ಸೌಂಡ್ ಮಾಡಿದ್ರು ಅವರು, ದಾಸರಿ ಅವರು.
ಹೌದು, ತುಂಬ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಕೂಡ ಮಾಡಿದ್ರು.
ಸ್ವಲ್ಪ ನಮ್ಮ ಡಿಸ್ಕಷನ್ಸ್ಗೆಲ್ಲ ಬರ್ತಾ ಇದ್ರು.
ಸೊ 2,967 ಮತವನ್ನ ಪಡ್ಕೊಂಡಿದ್ರು. ಸೊ ಕೊನೆಗೆ ಎಸ್ ರಘು
16,395ಗಳ ಮತ ಅಂತರದಿಂದ ಎಸ್ ರಘು ಅವರು. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರಕ್ಕೆ ಬರುತ್ತೆ ಇದು.
ಗೆಲುವನ್ನ ಪಡ್ಕೊಂಡ್ರು.
BBMP ವ್ಯಾಪ್ತಿಯಲ್ಲಿ ಅತಿ ಕಡಿಮೆ ಮತದಾನ ಆಗುವಂತಹ ಕ್ಷೇತ್ರ ಇದು.
ಎಸ್.
ಯಾಕ್ರಿ? DRDO ಇದೆ, ಖ್ಯಾತ ವಿಜ್ಞಾನಿ CV Raman ಅವರ ಹೆಸರನ್ನ ನಾಮಾಂಕಿತ ಮಾಡಿರುವಂತಹ ಕ್ಷೇತ್ರ ಇದು CV Raman ನಗರ ಕ್ಷೇತ್ರ. ಅತಿ ಹೆಚ್ಚು ವಿದ್ಯಾವಂತರಿದ್ದಾರೆ, ಯಾಕೆಂದ್ರೆ DRDO ಇದೆ ಅಲ್ಲಿ, ಬಾಗ್ಮನೆ ಟೆಕ್ ಪಾರ್ಕ್ ಇದೆ, ಗ್ರೇಟರ್ ಇಂದಿರಾನಗರ್ ಅಂತ ಬೇರೆ ಕರೀತಾರೆ.
ಇಂದ್ರನಗರ ಇದೆ, ಇಂದ್ರನಗರ ಇದೆ. ಹ್ಮ್
ಆದ್ರೂ ಕೂಡ ಕಡಿಮೆ ಮತದಾನ. ಅದೇ ಬುದ್ಧಿವಂತರಿಗೆ ಜಾಸ್ತಿ ಈ ತರ ಆಲಸ್ಯ, ನಿರ್ಲಕ್ಷ್ಯ ಜಾಸ್ತಿ.
ಹ್ಮ್
ಆಮೇಲೆ ಫೇಸ್ಬುಕ್ಕಲ್ಲಿ ಮಳೆ ಬಂದ್ಬಿಡ್ತು, ಎಲ್ಲ ಕೊಚ್ಚೋಗ್ಬಿಡ್ತು ಅಂತ ವೋಟ್ ಮಾತ್ರ ಹಾಕೋದಿಲ್ಲ. ಸರಿ ಇಲ್ಲ ಬೆಂಗಳೂರು, ಸರಿ ಇಲ್ಲ ಸರಿ ಇಲ್ಲ, ನೀರು ಬಂತು ಕೊಚ್ಚೋಯ್ತು ಅಂತ ಮತ ಹಾಕ್ದೇನೆ ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಬರ್ದು ಗೀಚಿ ಹಾಕ್ಬಿಡೋದು.
ಹ್ಮ್
ಇರ್ಲಿ ಬಿಡಿ, ಮತ ಹಾಕಿ.
ಹ್ಮ್
ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ನೇರ ಹಣಾಹಣಿ ಇದೆ ಇಲ್ಲಿ. ಸತತವಾಗಿ 4 ಬಾರಿ ಗೆದ್ದಿದ್ದಾರೆ ಎಸ್ ರಘು ಅವರು. ಈಗ ಕಾಂಗ್ರೆಸ್ನ ಆನಂದ್ ಕುಮಾರ್ ಸೋತ್ರು ಕೂಡ ಕ್ಷೇತ್ರದಲ್ಲೇ ಠಿಕಾಣಿ ಹೂಡಿದ್ದಾರೆ ಅವರು. ಕಾಂಗ್ರೆಸ್ ಗ್ಯಾರಂಟಿಗಳನ್ನ ಇಟ್ಕೊಂಡು ಜನರಲ್ಲಿ ತಮ್ಮ ಒಂದು ಪ್ರಚಾರ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಕಾಂಗ್ರೆಸ್ನಿಂದ ಸಂಪತ್ ರಾಜ್ಗೂ ಕೂಡ ಟಿಕೆಟ್ ಕೇಳಿದ್ರು, ಆದರೆ ಅವ್ರಿಗೆ ಸಿಕ್ಕಿಲ್ಲ ಅಷ್ಟೇ.
ಕೇಳಿದರು, ಕೊಡಲಿಲ್ಲ. ಹ್ಞೂ
ಹಾಗಾದರೆ ಮತ್ತೆ ನೀವು ಏನೇ ಹೇಳಿ, CV ರಾಮನಗರದಲ್ಲಿ ಯಾರು MLA ಆದರೂ ಕೂಡ ಪಬ್ಗಳಿಗೆ ಬೆಂಬಲ ಕೊಡಬೇಕು.
ಹ್ಞೂ ಹ್ಞೂ ಸಿಕ್ಕಾಪಟ್ಟೆ ಪಬ್ಸ್ ಇದಾವೆ ಅಲ್ಲಿ.
ಇಲ್ಲಾಂದರೆ ಕಷ್ಟ ಆಗುತ್ತೆ ಅಲ್ವಾ?
ಹ್ಞೂ ಹ್ಞೂ ಕೊಡಲೇಬೇಕು.
ಅಲ್ಲ, ಟೆಕ್ ಪಾರ್ಕ್ಗಳೆಲ್ಲ ಇದಾವಲ್ಲ ಪಾಪ, ಸೋಮವಾರದಿಂದ ಶುಕ್ರವಾರದ ಕೆಲಸ ಮಾಡಿರ್ತಾರೆ, ರಿಲ್ಯಾಕ್ಸ್ ಆಗೋಕ್ಕೆ ಪಬ್ಗಳಿಗೆ ಹೋಗ್ತಾರೆ ಶನಿವಾರ ಭಾನುವಾರ.
ಹ್ಞೂ ಕೆಲಸ ಮಾಡಿರ್ತಾರೆ ಶನಿವಾರ ಭಾನುವಾರ. ಹ್ಞೂ ಹ್ಞೂ <laughs>
ಇರಲಿ ಬಿಡಿ. ಹಾಗಾದರೆ mood of CV Raman Nagar ಹೇಗಿದೆ ಬನ್ನಿ ನೋಡೋಣ. ವಿವಾದ ಇಲ್ಲದ ಎಸ್ ರಘು ಜನತೆಗೆ ಈಗಲೂ ಇಷ್ಟ.
ಇವರು
ಎಲ್ಲ ಹೆಸರು ಕೆಡ್ಸ್ಕೊಂಡಿಲ್ಲ ಶಾಸಕ ರಘು ಅವರು.
ಎಸ್
ಕ್ಷೇತ್ರದಲ್ಲಿ ಒಂಥರ ಸೌಮ್ಯ ಸ್ವಭಾವದ ವ್ಯಕ್ತಿ. 70%ಗಿಂತ ಹೆಚ್ಚು ಶಿಕ್ಷಿತರು ಅಂತಂದ್ರೆ ಓದ್ಕೊಂಡಿರೋರು ಇರೋ ಕ್ಷೇತ್ರ, ಓಟ್ ಮಾತ್ರ ಹಾಕಕ್ಕೆ ಹೊರಗಡೆ ಬರಲ್ಲ ಪಾಪ, ಫುಲ್ಲು ಬ್ಯುಸಿ.
ಓದ್ಕೊಂಡ್ರೆ ಅವರು. ಹ್ಞೂ ಹ್ಞೂ
ಗ್ಯಾರಂಟಿ ನಡುವೆಯೂ ಕೂಡ ಕೇಂದ್ರ ಸರ್ಕಾರದ ಪರ ಒಲವು ಇರುವಂತಹ ಕ್ಷೇತ್ರ ಇದು. ಆದರೆ ಕಾಂಗ್ರೆಸ್ನಲ್ಲಿ ಟಿಕೆಟ್ ಫೈಟ್ ಜಾಸ್ತಿ ಇದೆ, ಹಾಗಾಗಿ ಅಲ್ಲಿ ಒಂದು ಸ್ವಲ್ಪ ಹಿನ್ನಡೆ ಆಗ್ತಾ ಇದೆ.
ಹ್ಞೂ ಅರವಿಂದ್ ಲಿಂಬಾವಳಿ ಅವರ ಸಂಬಂಧಿಕರು ಇವರು ಹೆಸರಿಗೂ. ಹ್ಞೂ
ಸೊ ಹಾಗಾದ್ರೆ mood of CV Raman Nagar ಹೇಗಿದೆ ಬನ್ನಿ ನೋಡೋಣ.
ನೋಡೋಣ.
ವೆರಿ ಆಬ್ವಿಯಸ್, BJP ಪರ ಒಲವು ಆಯಿತು.
DK ಪರ ಐತೆ.
ಐದನೇ ಸರಿನಾ?
ಹ್ಞೂ
ನೆಕ್ಸ್ಟು ಐದನೇ ಸರಿ ಆದರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಕಾಂಗ್ರೆಸ್ ಇಲ್ಲಿ ವರ್ಕೌಟ್ ಮಾಡ್ಬೋದು ಅಂತ ಅನಿಸುತ್ತೆ, ಬಟ್ ಅವ್ರು ವರ್ಕೌಟ್ ಮಾಡಲ್ಲ ಇಲ್ಲಿ,
ಅಭ್ಯರ್ಥಿಗಳನ್ನ ಕೊನೆವರೆಗೂ ಗೊತ್ತಾಗೋದಿಲ್ಲ ಯಾರದು ಅಭ್ಯರ್ಥಿ ಅಂತ.
ಗೊತ್ತಾಗೋದೇ ಇಲ್ಲ.
ಹ್ಞೂ
ಮತ್ತು ರಘು ಅವರ ವ್ಯಕ್ತಿತ್ವ ಕೂಡ ತುಂಬ ಇಂಪ್ಯಾಕ್ಟ್ ಮಾಡ್ತಾ ಇದೆ ಅಲ್ಲಿ.
ಎಸ್ ಹ್ಞೂ.
ಸೊ CV Raman Nagar ಕ್ಷೇತ್ರದಲ್ಲಿ BJP ಪರ ಒಲವು.